ಖಗೋಳಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರ ಒಟ್ಟೊಟ್ಟಿಗೆ ಇರ್ತಕ್ಕಂಥವು. ಸೂರ್ಯನು ಕರ್ಕಾಟಕದಿಂದ ಪ್ರಾರಂಭ ಮಾಡಿ ಮಕರ ರಾಶಿಯವರೆಗೆ ಚಲಿಸುವ ಕಾಲವನ್ನು ದಕ್ಷಿಣಾಯನ ಅಂತ ಕರೀತಾರೆ. ಹಾಗೆಯೇ ಮಕರ ಸಂಕ್ರಮಣದಿಂದ ಕರ್ಕಾಟಕದವರೆಗಿನ ಚಲನೆಯ ಕಾಲವನ್ನು ಉತ್ತರಾಯಣ ಪುಣ್ಯಕಾಲ ಅಂತ ಕರೀತಾರೆ. ಮಕರ ಸಂಕ್ರಾಂತಿಯಂದು ಸೂರ್ಯನು ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸ್ತಾನೆ. ಇದರಿಂದ ಸೂರ್ಯನು ಉತ್ತರಾಯಣಕ್ಕೆ ಪ್ರವೇಶವನ್ನು ಪಡಿತಾರೆ. ಈ ಸೂರ್ಯನ ಚಲನೆಯಿಂದ ದಕ್ಷಿಣದಿಂದ ಉತ್ತರಕ್ಕೆ ಸೂರ್ಯನ ಚಲನೆ ಪ್ರಾರಂಭ ಆಗುತ್ತೆ. ಅಂದರೆ ಉತ್ತರಾಯಣ ಪುಣ್ಯಕಾಲದ ಆರಂಭ ಮಕರ ಸಂಕ್ರಾಂತಿ ಎಂದು ಉಂಟಾಗುತ್ತೆ. ಹಿಂದೆ ಈ ಆಯನದ ಆರಂಭ ಒಂದು ಬಿಂದು ಆಗಿತ್ತಂತೆ. ಇದು ಸುಗ್ಗಿಯನ್ನು ಸಾರುವ ಕಾಲ ಕೂಡ ಹೌದು. ವರ್ಷ ಎರಡು ಸಾವಿರದ ಇಪ್ಪತ್ತಾರರ ಮಕರ ಸಂಕ್ರಾಂತಿ ಯಾವಾಗ ಬಂದಿದೆ ಅನ್ನೋದನ್ನು ಗಮನಿಸೋದಾದರೆ, ವರ್ಷ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನಾಲ್ಕನೆಯ ತಾರೀಕು ಬುಧವಾರ ಸಾಯಂಕಾಲ ಆರು ಗಂಟೆ ಹನ್ನೊಂದು ನಿಮಿಷಕ್ಕೆ ಅನುರಾಧ ನಕ್ಷತ್ರ, ವೃದ್ಧಿಯೋಗ, ಕೌಲವಕರಣ, ಕಟಕ ಲಗ್ನದಲ್ಲಿ ಸೂರ್ಯನು ನಿರಯನ ಮಕರ ರಾಶಿಯನ್ನು ಪ್ರವೇಶಿಸ್ತಾ ಇದ್ದಾನೆ. ಈ ಸಲದ ಸಂಕ್ರಾಂತಿ ದೇವತೆ ಕುಮಾರಿ ಮಂದಾಕಿನಿ ಅನ್ನುವಂಥ ಹೆಸರಿನಿಂದ ಕರೆಸ್ಕೊಳ್ತಾಳೆ. ಇವಳು ದೇಹದ ತುಂಬ ಚಂದನವನ್ನು ಲೇಪಿಸ್ಕೊಂಡಿರ್ತಾಳೆ, ಹಸಿರು ಬಣ್ಣದ ಬಟ್ಟೆ ಹಾಕ್ಕೊಂಡಿರ್ತಾರೆ, ಬೆಳ್ಳಿ ಮತ್ತು ಮುತ್ತುಗಳಿಂದ ಅಲಂಕೃತಳಾಗಿರ್ತಾಳೆ, ಅತ್ಯಂತ ಸೌಂದರ್ಯವತಿಯಾಗಿರ್ತಾಳೆ. ಹಾಗೆ ರಂಜದ ಹೂವು ಅಥವಾ ಬಕುಲ ಪುಷ್ಪವನ್ನು ಇಟ್ಕೊಂಡು ತಾಮ್ರದ ಪಾತ್ರೆಯಲ್ಲಿ ಭಿಕ್ಷೆ ಬೇಡ್ತಾ ಖಡ್ಗವನ್ನು ಹಿಡಿದು ಹಂದಿ ವಾಹನವನ್ನು ಏರಿ ಉಪವಾಹನವನ್ನಾಗಿ ಎತ್ತನ್ನು ಇಟ್ಕೊಂಡು ನೈಋತ್ಯ ದಿಕ್ಕನ್ನು ನೋಡ್ತಾ ಉತ್ತರ ದಿಕ್ಕಿನಿಂದ ದಕ್ಷಿಣ ಗಮನೆಯಾಗಿರ್ತಾಳೆ. ಸಂಕ್ರಾಂತಿ ದೇವತೆಯ ದೃಷ್ಟಿ ಯಾವ ದಿಕ್ಕಿನಲ್ಲಿರುತ್ತೋ ಆ ದಿಕ್ಕಿನಲ್ಲಿ ಹಾಗೂ ಅವಳು ಯಾವ ಕಡೆಗೆ ಗಮನೆಯಾಗಿರ್ತಾಳೋ ಆ ದಿಕ್ಕಿನಲ್ಲಿ ಅತ್ಯಂತ ಹೆಚ್ಚು ಕಷ್ಟ ನಷ್ಟಗಳು, ತೊಂದರೆಗಳು, ಅಗ್ನಿ ಅವಘಡಗಳು ಎಲ್ಲವೂ ಸಹ ನಡೀತವೆ. ಇದರಿಂದ ದೇಶದಲ್ಲಿ ಅರಾಜಕತೆ ಜಾಸ್ತಿ ಆಗುತ್ತೆ. ಕಳ್ಳ ಕಾಕರು, ದರೋಡೆಕೋರರು, ಲಂಪಟರು, ದುಷ್ಟರು ಇವರೆಲ್ಲರೂ ಸಹ ಮೆರೀತಾರೆ. ಸಜ್ಜನರಿಗೆ ಬಹಳ ಕಷ್ಟ ಕಂಡು ಬರುತ್ತೆ. ಹಾಗೆ ವರ್ತಕರು ಅಥವಾ ಹಣಕಾಸಿನ ವ್ಯವಹಾರಗಳನ್ನು ಮಾಡ್ತಕ್ಕಂಥವ್ರು ಒಂದು ರೀತಿಯಲ್ಲಿ ವ್ಯಾಪಾರಿಗಳು ಅಂತ ಹೇಳ್ಬೋದು. ಈ ವ್ಯಾಪಾರಿಗಳಿಗೆ ಮಾತ್ರ ಎಲ್ಲ ಥರದಲ್ಲಿಯೂ ಸಹ ನಷ್ಟ ಉಂಟಾಗುತ್ತೆ. ಹಾಗೆಯೇ ಸಂಕ್ರಾಂತಿ ದೇವತೆ ಯಾವ ದಿಕ್ಕನ್ನು ಬಿಟ್ಟು ಬರ್ತಾಳೋ ಆ ದಿಕ್ಕಿನಲ್ಲಿ ಸುಖ, ಶಾಂತಿ, ಸಮೃದ್ಧಿಯು ನೆಲೆಸುತ್ತೆ. ದೇಶದ ವಿವಿಧ ಭಾಗಗಳಲ್ಲಿ ವಿವಿಧ ರೀತಿಯಿಂದ ಇದರ ಆಚರಣೆಯನ್ನು ಮಾಡ್ತಾರೆ. ಹೆಚ್ಚಾಗಿ ಈ ದಿನದಲ್ಲಿ ಬೆಲ್ಲದ ಖಾದ್ಯಗಳನ್ನು ಬಳಸ್ತಾರೆ. ನಾವು ಕರ್ನಾಟಕದಲ್ಲಿ ಎಳ್ಳು ಬೆಲ್ಲವನ್ನು ಹಂಚ್ತೀವಿ. ಎಳ್ಳು ಬೆಲ್ಲ ತೆಗೆದುಕೊಂಡು ಒಳ್ಳೊಳ್ಳೆ ಮಾತಾಡಿ ಅಂತೇಳಿ ಹೇಳಿ ಎಲ್ಲರಿಗೂ ಸಹ ಎಳ್ಳು ಬೆಲ್ಲವನ್ನು ಹಂಚತಕ್ಕಂತಹ, ಕಬ್ಬನ್ನು ಹಂಚತಕ್ಕಂತಹ ಪ್ರತೀತಿ ಕರ್ನಾಟಕದಲ್ಲಿ ಇದೆ. ಮುಂದಿನ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಯ ಆಧಾರಿತ ಹನ್ನೆರಡು ರಾಶಿಗಳವರ ರಾಶಿಫಲವನ್ನು ತಿಳಿಸಿಕೊಡ್ತೇನೆ. ನಮಸ್ಕಾರ.